ಸಂಘದಲ್ಲಿ ಎಲ್ಲ ಪಂಥ ಸಂಪ್ರದಾಯ ಜಾತಿಯವರಿದ್ದಾರೆ, ಆದರೆ ಸಂಘ ಒಂದು ತಾನೇ ಜಾತಿ ಆಗಲಿಲ್ಲ. ಶಾಖೆಗೆ ಬೇಕಾದಂತೆ ನ್ಯೂನತಮವಾದಂಥ ಕೆಲವು ಪದ್ಧತಿಗಳನ್ನು ಇಟ್ಟಿದೆ. ಅದು ಸಂಘಟನೆಯ ಅನುಶಾಸನಕ್ಕೆ ಒಗ್ಗಟ್ಟಿಗೆ ಬೇಕಾದಷ್ಟೇ ಹೊರತು ಧಾರ್ಮಿಕ ಆಚರಣೆ ರೀತಿಯಲ್ಲಿ ಆಗಲಿಲ್ಲ. ಅನೇಕ ವರ್ಷಗಳ ಕಾಲ ಒಟ್ಟಿಗೆ ಕೆಲಸ ಮಾಡಿದವರಿಗೂ ಅವ್ರು ಯಾವ ಜಾತಿ ಅಂತ ಯಾರಿಗೂ ಗೊತ್ತೂ ಇಲ್ಲ, ಯಾರು ಕೇಳೋಕ್ಕೂ ಹೋಗಿಲ್ಲ. ಸಂಘದ ಕಾರ್ಯಕರ್ತರು ಎಲ್ಲರನ್ನು ಹಿಂದೂ ಅಂತ ಹೇಳಿ ನೋಡ್ತಾರೆ. ಜಾತಿ ಅನ್ನುವಂಥದ್ದು ಒಂದು ರೇಖೆ ಏನಿದೆ ಅದನ್ನು ಮುಟ್ಟದೇನೆ ಅದನ್ನು ಚಿಕ್ಕದು ಮಾಡೋದು ಹೇಗೆ? ಹಿಂದೂ ಅನ್ನುವಂಥ ರೇಖೆಯನ್ನು ದೊಡ್ಡದಾಗಿ ಬೀರೋದು.
ಜಾತಿ ವಿಷಯಕ್ಕೆ ಬಂದರೆ ಜಾತಿ ತಾರತಮ್ಯ ಅನ್ನುವಂಥದ್ದು ಇವತ್ತಿಗೂ ಸಹಿತ ಇರುವಂಥ ಅಸ್ತಿತ್ವದಲ್ಲಿರುವಂಥದ್ದು. ಜಾತಿ ಆಧಾರದಲ್ಲಿ ವ್ಯಕ್ತಿಗಳನ್ನು ಗುರುತಿಸುವಂಥದ್ದು ಸಹಿತ ಇವತ್ತಿಗೂ ಸಮಾಜದಲ್ಲಿ ಹಾಸುಹೊಕ್ಕಾಗಿದೆ. ಸಂಘ 100 ವರ್ಷಗಳಲ್ಲಿ ಸಮಾಜದ ಜೊತೆಗೇ ಇದೆ, ಸಮಾಜದಿಂದ ದೂರ ಏನೋ ಇದ್ದು ಸಂಘಟನೆಯನ್ನು ಮಾಡಿಲ್ಲ. ಆ ಸಮಾಜದಲ್ಲಿರುವಂಥ ಜಾತಿ ವಿಷಮತೆ, ಭಿನ್ನತೆ, ಈ ವಿಚಾರಗಳು ಸಂಘದ ಒಳಗೆ ಅದನ್ನು ಬಾಧಿಸಲಿಲ್ಲವೇ? ಅದರಿಂದ ಸಂಘ ಇನ್ಸುಲೇಟ್ ಆಗಿದ್ದು ಹೇಗೆ? ಅದನ್ನು ಯಾವ ರೀತಿ ಅದನ್ನು ಎದುರಿಸ್ತು?
ಕೆಲವು ವೈಶಿಷ್ಟ್ಯಗಳು ಸಂಘದ ಕಾರ್ಯಪದ್ಧತಿ ಇದು. ಒಂದು, ಕಳೆದ 100-150 ವರ್ಷಗಳಲ್ಲಿ ಭಾರತದಲ್ಲಿ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ಅಭಿಯಾನಗಳು ಅನೇಕವೇ ನಡೆದಿದ್ದಾವೆ. ಅದರಲ್ಲಿ ಕೆಲವು ಪಂಥಗಳು, ಸಂಪ್ರದಾಯಗಳಾದವು. ಒಂದು ಆಚರಣೆಯ ಭಾಗ, ರಿಚುವಲ್ಸ್. ಇನ್ನೊಂದು ಅದನ್ನು ಸ್ಥಾಪಕ ಮಾಡಿದಂಥ ವ್ಯಕ್ತಿಯ ಬಗ್ಗೆ ಇರುವಂಥ ಒಂದು ಗುರುಸ್ಥಾನದ ಅಥವಾ ಒಂದು ಶ್ರದ್ಧೆ ಸ್ಥಾನದ ಕಾರಣಕ್ಕಾಗಿ ಒಂದು ವ್ಯಕ್ತಿ ಪೂಜೆಯ, ವ್ಯಕ್ತಿನಿಷ್ಠೆಯ ಭಾಗ. ಈ ಕಾರಣಕ್ಕಾಗಿ ಸಂಪ್ರದಾಯಗಳು ಬೆಳೀತಿದ್ದಾವೆ. ಈ ಪಂಥ ಸಂಪ್ರದಾಯಗಳ ಬಗ್ಗೆ ನಮಗೂ ಶ್ರದ್ಧೆನೇ ಇದೆ. ಆದರೆ ಸಂಘ ಪಂಥ ಸಂಪ್ರದಾಯ ಜಾತಿ ಆಗದಂತೆ ನಡ್ಕೊಂಡು ಬಂದೆ. ಈಗ ನಮ್ಮಲ್ಲಿ ಅನೇಕರು ನೂರಾರು ವರ್ಷದಲ್ಲಿ ಸಮಾಜ ಸುಧಾರಣೆ ಮಾಡಿದಂಥವರು ಕೂಡ ಅವ್ರ ಹಿಂಬಾಲಕರು ಅವರನ್ನು ಒಂದು ಜಾತಿಯ
ಜಾತಿ
ಪುರುಷನನ್ನಾಗಿ, ಪ್ರಮುಖನನ್ನಾಗಿ ಮಾಡಿಬಿಟ್ರು ಅವರ ಅನುಯಾಯಿಗಳು.
ಮಾಡಿದ್ದಾರೆ. ಹೌದು
ಸಂಘದಲ್ಲಿ ಅದಾಗಲಿಲ್ಲ. ಅದರಿಂದ ಸಂಘ ಪಂಥ ಸಂಪ್ರದಾಯ ಜಾತಿ ಮೂರು ಆಗಲಿಲ್ಲ. ಸಂಘದಲ್ಲಿ ಎಲ್ಲ ಪಂಥ ಸಂಪ್ರದಾಯ ಜಾತಿಯವರಿದ್ದಾರೆ, ಆದರೆ ಸಂಘ ಒಂದು ತಾನೇ ಜಾತಿ ಆಗಲಿಲ್ಲ. ಯಾಕೆಂದರೆ ಸಂಪ್ರದಾಯದ ಪದ್ಧತಿಯನ್ನು ಇಲ್ಲಿ ತರಲಿಲ್ಲ, ಧಾರ್ಮಿಕ ಆಚರಣೆಯ ಪದ್ಧತಿಯನ್ನು ತರಲಿಲ್ಲ ಸಂಘದಲ್ಲಿ. ಶಾಖೆಗೆ ಬೇಕಾದಂತೆ ನ್ಯೂನತಮವಾದಂಥ ಕೆಲವು ಪದ್ಧತಿಗಳನ್ನು ಇಟ್ಟಿದೆ. ಅದು ಸಂಘಟನೆಯ ಅನುಶಾಸನಕ್ಕೆ ಒಗ್ಗಟ್ಟಿಗೆ ಬೇಕಾದಷ್ಟೇ ಹೊರತು ಅದು ಧಾರ್ಮಿಕ ಆಚರಣೆ ರೀತಿಯಲ್ಲಿ ಆಗಲಿಲ್ಲ. ಇಲ್ದಿರಿ ಜಾತಿ ಆಗಿಬಿಡ್ತಿತ್ತು ಸಂಘ, ಒಂದು ಪಂಥ ಆಗಿಬಿಡೋದು.
ಹೌದು, ಪಂಥ.
ಅದನ್ನು ಮಾಡಿಲ್ಲ. ಇನ್ನೊಂದು, ಸಂಘದಲ್ಲಿ ಜಾತಿಯನ್ನು ಚರ್ಚೆ ಅನೇಕ ವರ್ಷಗಳ ಕಾಲ ಒಟ್ಟಿಗೆ ಕೆಲಸ ಮಾಡಿದವರಿಗೂ ಅವ್ರು ಯಾವ ಜಾತಿ ಅಂತ ಯಾರಿಗೂ ಗೊತ್ತೂ ಇಲ್ಲ, ಯಾರು ಕೇಳೋಕ್ಕೂ ಹೋಗಿಲ್ಲ. ಸಂಘದ ಕಾರ್ಯಕರ್ತರು ಎಲ್ಲರನ್ನು ಹಿಂದೂ ಅಂಥೇಳಿ ನೋಡ್ತಾರೆ. ನಮಗೆ ಸಂಘದಲ್ಲಿ ಮೊದಲನೇ ಮತ್ತು ಅಂತಿಮ ಪಾಠ ಅದೇನೆ, ನಾವೆಲ್ಲರೂ ಹಿಂದೂ ಅನ್ನೋದು.
ಇದು ಹೇಗೆ ಅಂತಂದರೆ, ಜಾತಿ ಅನ್ನುವಂಥದ್ದು ಒಂದು ರೇಖೆ ಏನಿದೆ ಅದನ್ನು ಮುಟ್ಟದೇನೆ ಅದನ್ನು ಚಿಕ್ಕದು ಮಾಡೋದು ಹೇಗೆ? ಹಿಂದೂ ಅನ್ನುವಂಥ ರೇಖೆಯನ್ನು ದೊಡ್ಡದಾಗಿ ಬೀಯೋದು. ಅದರಿಂದ ಆ ರೇಖೆಯನ್ನು ಸ್ಪರ್ಶ ಮಾಡದೇನೆ ಅದನ್ನು ಚಿಕ್ಕದು ಮಾಡ್ಬೋದು. ಅದಕ್ಕೆ ಹಿಂದೂ ಅನ್ನುವಂಥ ಒಂದು ದೊಡ್ಡ ರೇಖೆಯನ್ನು ಎಳೆದಿದೆ. ಆದ್ದರಿಂದ ಅದನ್ನು ನಾಶ ಮಾಡಬೇಕು ಅನ್ನುವಂಥ ಹೆಸರು ಪದೇ ಪದೇ ಹೇಳಿದೇನೆ, ಸಕಾರಾತ್ಮಕವಾಗಿ ಯಾವುದನ್ನು ಮಾಡಬೇಕು ಅನ್ನೋದನ್ನು ಸಂಘದಲ್ಲಿ ಹೇಳ್ತಾ ಬಂದಿದೆ, ಅದನ್ನೇ ಆಚರಣೆ ಬಂದಿದೆ. ಆದ್ದರಿಂದ ಜಾತಿ ಅನ್ನುವಂಥದ್ದು ಇಲ್ಲಿ ಗೌಣವಾಗಿ ಹೋಯಿತು, ಅದಕ್ಕೆ ಯಾವುದೇ ಒಂದು ಸ್ಥಾನವೇ ಸಿಗಲಿಲ್ಲ. ಸಂಘದ ಕಾರ್ಯಕರ್ತರಲ್ಲಿ ಒಂದು ಅನುಶಾಸನ ಇಟ್ಟಿದೆ, ಸಾಮಾನ್ಯವಾಗಿ ಜಾತಿ ಸಂಘಟನೆಗಳಲ್ಲಿ ಅವರು ಪದಾಧಿಕಾರಿಗಳಾಗೋ ಸಕ್ರಿಯರಾಗೋ ಇರಬಾರದು ಅಂತ. ಈ ನಿಯಮ ಇದೇನೋ ಬರೆದಿಟ್ಟಿರುವಂಥ ನಿಯಮ ಅಲ್ಲ, ನಡೆದುಕೊಂಡು ಬಂದಿರುವಂಥ ಒಂದು ಪದ್ಧತಿ. ಸಂಘದಲ್ಲಿ ಅನೌಪಚಾರಿಕವಾಗಿ ಇದನ್ನು ನಡೆಸ್ಕೊಂಡು ಬಂದಿದೆ. ಹಾಗಾಗಿ ಸಂಘದ ಕಾರ್ಯಕರ್ತರು ಸಾಮಾನ್ಯವಾಗಿ ಯಾವುದೇ ಜಾತಿಯ ಒಂದು ಸಂಘಟನೆಯ ಪದಾಧಿಕಾರಿಯಾಗಿಲ್ಲ. ಆದರೆ ಸಮಾಜದಲ್ಲಿ ಜಾತಿ ಅನ್ನುವಂಥದ್ದೊಂದು ವಾಸ್ತವಿಕತೆ. ಅದರ ಪ್ರಮುಖರು ಅನ್ನುವಂಥವರಿಗೆ ಒಂದಿಷ್ಟು ಸಮಾಜದಲ್ಲಿ ಪ್ರತಿಷ್ಠೆಯೂ ಇರುತ್ತೆ ಮತ್ತು ಸಮಾಜದಲ್ಲಿ ಏನಾದ್ರು ಒಳ್ಳೆ ಕೆಲಸ ಮಾಡೋದಕ್ಕೆ, ಬದಲಾವಣೆ ತರೋದಕ್ಕೆ ಅವರ ಪ್ರಭಾವವೂ ಉಪಯೋಗ ಬರುತ್ತೆ. ಆದ್ದರಿಂದ ಸಂಘ ಆ ವಾಸ್ತವಿಕತೆಯನ್ನು ಗುರುತಿಸಿದೆ. ಆದರೆ ಇವತ್ತು ಜಾತಿ ಅನ್ನುವಂಥದ್ದನ್ನು ಹೋಗಬೇಕು, ಜಾತಿ ನಿರ್ಮೂಲನದ ಹೋರಾಟ ಮಾಡಿದರೆ ಅದರಿಂದ ಇನ್ನಷ್ಟು ಜಾತಿ ಗಟ್ಟಿಯಾಗ್ತಾ ಹೋಗುತ್ತೆ. ಅದರಿಂದ 1974ರ ಮೇ ತಿಂಗಳಿನಲ್ಲಿ ಪೂಜ್ಯ ಬಾಲಾಸಾಹೇಬ್ ದೇವರಸರು ಪುಣೆಯಲ್ಲಿ ಮಾಡಿದಂಥ ವ್ಯಾಖ್ಯಾನದಲ್ಲಿ ಇದನ್ನೇ ಹೇಳಿದರು, ಜಾತಿ ಅನ್ನುವಂಥದ್ದು ಈಗ ವ್ಯವಸ್ಥೆ ಅಲ್ಲ, ಅದು ಅವ್ಯವಸ್ಥೆ, ಅದು ಹೋಗ್ತಾ ಇದೆ, ಅದು ಚೆನ್ನಾಗಿ ಹೋಗಲಿ ಅನ್ನುವಂಥದ್ದನ್ನು ಮಾತ್ರ ನಾವು ಮಾಡಬೇಕು ಹೊರತು ಅದ್ರ ಬಗ್ಗೆ ಇನ್ನೇನು ಅಳ್ತಾ ಕೂತ್ಕೊಳ್ಬೇಕಾಗಿಲ್ಲ, ವಿರೋಧನೂ ಮಾಡಬೇಕಾಗಿಲ್ಲ.
ಹೌದು
ಮತ್ತು ನಮ್ಮ ಸಮಾಜದ ಒಟ್ಟು ವ್ಯವಸ್ಥೆಯಲ್ಲಿ ಲಾಗಾಯತಿನಿಂದ ಪ್ರಾಚೀನ ಕಾಲದಿಂದ ನಾವು ನೋಡಿದ್ರೆ ಈ ಜಾತಿ ಅನ್ನುವಂಥದ್ರ ಒಂದು ವಿಶೇಷ ಇದು ಬಂದಿರುವಂಥದ್ದನ್ನೇ ನಂತರದ ವರ್ಷಗಳಲ್ಲಿ ನಮ್ಮ ಸಮಾಜ ಸ್ವಲ್ಪ ಶಿಥಿಲವಾಗ್ತಾ ಬಂದಾಗ ಬಂದಿತ್ತು. ವರ್ಣ ಅನ್ನುವಂಥದ್ದು ಪರಸ್ಪರ ಬದಲಾವಣೆ ಆಗ್ಬೋದು. ಒಂದು ವರ್ಣದಲ್ಲಿ ಜನ್ಮ ತಳೆದವನು ಆ ವರ್ಣಕ್ಕೆ ಬಿಟ್ಟು ಇನ್ನೊಂದು ವರ್ಣದ ಕೆಲಸ ಮಾಡಿದರೆ ಅವನನ್ನು ಆ ವರ್ಣದವರು ಅಂತ ಗುರುತಿಸ್ತಿದ್ರು.
ಹೌದು.
ವಿಶ್ವಾಮಿತ್ರ ಕ್ಷತ್ರಿಯ ವರ್ಣದಲ್ಲಿ ಹುಟ್ಟಿದ್ದ, ಆದರೆ ಬ್ರಾಹ್ಮಣ ವರ್ಣಕ್ಕೆ ಬಂದ. ಮಯೂರ ಶರ್ಮ ಕದಂಬ ರಾಜ್ಯದ ಸ್ಥಾಪಕ, ಬ್ರಾಹ್ಮಣ ವರ್ಣದಲ್ಲಿ ಜನ್ಮ ತಳೆದಿದ್ದು, ಆದರೆ ಸೈನ್ಯವನ್ನು ಕಟ್ಟಿ ಕ್ಷತ್ರಿಯ ವರ್ಣದವನಾದ. ಅಂದರೆ ವರ್ಣ ಅನ್ನುವಂಥದ್ದು ಇಂಟರ್ಚೇಂಜಬಲ್ ಇತ್ತು. ಈ ಜಾತಿ ಅನ್ನುವಂಥದ್ದು ಇಂಟರ್ಚೇಂಜಬಲ್ಲೇ ಅಲ್ಲ, ಹುಟ್ಟಿದ್ರೆ ಆಧಾರದ ಮೇಲೆ ಮಾಡೋದು ಅಂತ ಆಗೋಯ್ತು. ಇದು ಮೂಲವಾಗಿ ಹಿಂದೂ ಸಮಾಜದಲ್ಲಿ ಎಂದೂ ಇದನ್ನು ಅಧಿಕೃತವಾಗಿರಲಿಲ್ಲ.
ಅಂಬೇಡ್ಕರ್ ಅವರನ್ನು ಅದು ಏಣಿಯನ್ನು
ಒಂದೇ ಏಣಿ ಇಲ್ಲದೆ ಇರುವಂಥ ಬೇರೆ ಬೇರೆ ಮಹಲುಗಳ ಕಟ್ಟಡ ಅಂತ ಹೇಳಿ ಅವ್ರು ಹೇಳಿದ್ರಲ್ಲ, ಹಾಗಾಗಿರೋದು ನಂತರದ ದಿನಗಳಲ್ಲಿ.
ಬೇರೆ ಅಂತ. ಹೌದು.
ನಾವು ಪ್ರಾಚೀನ ಗ್ರಂಥಗಳನ್ನು ಓದಿದಾಗ ಇತಿಹಾಸದಲ್ಲಿ ಈ ರೀತಿಯ ವ್ಯವಸ್ಥೆ ಇರಲೇ ಇಲ್ಲ ಸಮಾಜದಲ್ಲಿ. ಆದ್ದರಿಂದ ಹೆಣ್ಣು ಕೊಟ್ಟು ಕೊಡ್ಕೊಳ್ಳೋದು ಕೂಡ ನಾವು ಮಹಾಭಾರತದಲ್ಲಿ ರಾಮಾಯಣದಲ್ಲಿ ನೋಡಿದರೆ ಬೇಕಾದಷ್ಟು ಅಂಥದ್ದು ಕಾಣುತ್ತೆ. ಅದರಿಂದ ಅಂತರ್ಜಾತಿ ವಿವಾಹ ಮತ್ತೊಂದು ಇದು ಸಂಘದ ವಲಯದಲ್ಲಿ ಸಾವಿರಾರು ನಡೆದಿದೆ. ಆದರೆ ನಾವು ಇದನ್ನೇನೋ ಒಂದು ಪ್ರಚಾರದ ವಿಷಯ, ಇದೊಂದು ಟಾಮ್ ಟಾಮ್ ಹೊಡೆಯುವಂಥದ್ದು ಅಂತ ನಾವು ಮಾಡಿಲ್ಲ, ಸಹಜವಾಗಿ ತೆಗೆದುಕೊಂಡಿದ್ದೀವಿ. ಅದರಿಂದ ನಡ್ಕೊಂಡು ಬಂದಿದೆ. ಅದರಿಂದ ಜಾತಿ ಅನ್ನುವಂಥದ್ದು ಸಂಘದಲ್ಲಿ ಎಂದೂ ಒಡಕಿಗಾಗಲಿ, ಒಂದು ಗುಂಪುಗಾರಿಕೆಗಾಗಲಿ ಅಥವಾ ಗುರುತಿಸೋದಕ್ಕಾಗಲಿ ಅದನ್ನು ಬಳಸಲೇ ಇಲ್ಲ. ಮತ್ತು ಹಾಗಾಗಿ ಸಂಘದ ಸ್ವಯಂ ಸೇವಕರಿಗೆ ಇದು ಸಹಜವಾಗಿ ನಾವೆಲ್ಲರೂ ಹಿಂದೂಗಳು ಅನ್ನುವಂಥದ್ದನ್ನು ಪ್ರತಿನಿತ್ಯ ಮನಸ್ಸಿನ ಮೇಲೆ, ಬುದ್ಧಿಯ ಮೇಲೆ ಇದರ ಒಂದು ಪ್ರಭಾವ ಆಗ್ತಾ ಇರೋದ್ರಿಂದ ಅವರು ಈ ಒಂದು ಜಾತೀಯತೆಯ ಒಂದು ಸಂಕುಚಿತತೆಯಿಂದ ಹೊರಗೆ ಬಂದುಬಿಟ್ಟಿದ್ದಾರೆ.